ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತೆ ಅಂತೇಳಿ ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತಂದ್ರೆ ಮಾವಿನಕಾಯಿ ಗುಳುಂಬ ಮಾಡಾಕುಂತೇನೆ ನೋಡ್ರಿ ನಾನು. ಮಾವಿನಕಾಯಿ ಗುಳುಂಬ ಇದು ಒಂದು 4 ತೋತಾಪುರಿ ಮಾವಿನಕಾಯಿ ಸಿಪ್ಪಿ ತರದು ತುರಿದೇನಿ. ತುರಿದು ಅದಕ್ಕೆ ಎಷ್ಟು ಹಿಡಿತೈತೆ ಅಷ್ಟು ಬೆಲ್ಲ, ಅದಕ್ಕೇನೆ ಬೆಲ್ಲದ ಪ್ರಮಾಣ ಇಲ್ಲ. ಅದು ಒಂದು ಮಾವಿನಕಾಯಿ ಹುಳಿನೂ ಇರ್ತವೆ, ಒಂದು ಮಾವಿನಕಾಯಿ ಸ್ವೀಟು ಇರ್ತಾವಲ್ಲ, ಹೀಗಾಗಿ ಅದು ಬೆಲ್ಲ ಅದು ಎಷ್ಟು ಹಿಡಿತೈತೆ ಅಷ್ಟು ಹಾಕಿ ಅದನ್ನ ಚಲೋ ಹೊತ್ನಂಗೆ ಕುದಿಸ್ಬೇಕ್ರಿ. ಇದು ಎಲ್ಲ ಕರಗಿ ಗಟ್ಟಿಯಾಗೋವರೆಗೂ ಕುದಿಸ್ಬೇಕು. ಇದು ಗಟ್ಟಿಯಾಗಿಂದ ಇದಕ್ಕೊಂದು 4 ಮೆಣಸು ಕಾಳು, ಅದು ಒಂದು 5-6 ಏಲಕ್ಕಿ ಹಾಕಿ ಇದನ್ನ ಜಜ್ಜಿ ಹಾಕ್ಬೇಕು ನೋಡ್ರಿ. ಹಾಕಿದ್ರೆ ಗುಳುಂಬ ಚಲೋ ಆಕತಿ. ಅದು ಒಂದು ನಾವು ಎಷ್ಟು 3-4 ತಿಂಗ್ಳುಗಟ್ಲೆನೂ ಇಟ್ಕೋಬೋದು. ನಾವು ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿದ್ರೆ ಒಂದು 5-6 ತಿಂಗಳ ಮಟ್ಟ ಬರ್ತೈತಿ. ದೋಸೆಗೆ, ಚಪಾತಿಗೆ, ಅನ್ನಕ್ಕೆ ಸೈಡಿಗೆ ಹಾಕ್ಕೊಂಡು ನಂಚ್ಕೊಂಡು ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ರುಚಿ ಆಕತ್ತೆ ನೋಡ್ರಿ. ಅದು ಹಂಗನ್ನು ತಿನ್ಬೋದು, ಬೌಲ್ ಒಳಗೆ ಹಾಕ್ಕೊಂಡು ಸ್ವೀಟಾಗಿ ಚಲೋ ಇರ್ತೈತಿ. ಒಂದ್ಸಲ ಈ ರೀತಿ ಟ್ರೈ ಮಾಡಿರಿ ನೀವು. ಗುಳುಂಬ ಅಂತಾರೆ ಇದಕ್ಕೆ. ತೋತಾಪುರಿ ಮಾವಿನಕಾಯಿಲೆ ಮಾಡಿದ್ರೆ ಚಲೋ. ದುಂಡು ಮಾವಿನಕಾಯಿಲೆ ಅಂದ್ರೆ ಭಾಳ ಹುಳಿ ಇರ್ತೈತೆ ಅದು. ಅದಕ್ಕೆ ಈ ತೋತಾಪುರಿ ಮಾವಿನಕಾಯಿಲೆ ಮಾಡ್ಯಾನ ನೋಡ್ರಿ. ಇನ್ನೂ ಕುದಿಯಾಕತ್ತದ. ಅದು ಕುದ್ದು ಎಲ್ಲ ರೆಡಿಯಾಗಿಂದ ಇದಕ್ಕೆ ಸ್ವಲ್ಪ ಒಂದು 4 ಕಾಳು ಮೆಣಸು, ಒಂದು 5-6 ಏಲಕ್ಕಿ ಜಜ್ಜಿ ಹಾಕ್ಬೇಕ್ರಿ ಅದು ಗಟ್ಟಿಯಾಗಿಂದ.